ಹಿಂದೂಗಳ ಆರಾಧ್ಯ ಮಾತೆ ಆಗಿರ್ತಕ್ಕಂಥ ಮುಕ್ಕೋಟಿ ದೇವತೆ ಆಗಿರ್ತಕ್ಕಂಥ ತಾಯಿ ಗೋಮಾತೆಯನ್ನು ಇವತ್ತು ನಾವೆಲ್ಲ ಆರಾಧನೆ ಮಾಡಿಕೊಂಡು ಪೂಜನೀಯ ಭಾವದಿಂದ ನೋಡ್ಕೊಂಡು ಬರ್ತಾ ಇರ್ತಕ್ಕಂಥ ನಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ಮುಸಲ್ಮಾನರ ರಂಜಾನ್ ಉಪವಾಸದ ಸಂದರ್ಭ, ಇವತ್ತು ಹಿಂದೂಗಳನ್ನು ಕೆರಳಿಸುವುದಕ್ಕೋಸ್ಕರ ಹಿಂದೂ ಸಮಾಜಕ್ಕೆ ನೋವು ಮಾಡುವ ಉದ್ದೇಶವನ್ನು ಇಟ್ಟುಕೊಂಡು ಗೋಹತ್ಯೆಯನ್ನು ನಿರಂತರವಾಗಿ ಮಾಡ್ತಾ ಇರ್ತಕ್ಕಂಥ ನಮ್ಮ ಗಮನಕ್ಕೆ ಬಂದಿದೆ. ನಿನ್ನೆ ದಿನ ಪುತ್ತೂರಿನ ಕಬಕದ ಸಮೀಪ ಕಲ್ಲಂದಡ್ಕ ಅಂತ ಹೇಳುವಂಥ ಜಾಗದಲ್ಲಿ ನಮ್ಮ ಬಜರಂಗದಳದ ಸಹೋದರರು ಕಾರ್ಯಕರ್ತರು ಇಂತಹ ಒಂದು ಅಕ್ರಮದ ದನ ಸಾಗಾಟವನ್ನು ತಡೆ ಹಿಡಿದು ಪೊಲೀಸರಿಗೆ ಒಪ್ಪಿಸಿರ್ತಕ್ಕಂಥ ಘಟನೆ ಈ ಎಲ್ಲ ಇವತ್ತು ಇಡೀ ರಾಜ್ಯದಲ್ಲಿ ಈ ರೀತಿಯ ಅಕ್ರಮ ಚಟುವಟಿಕೆ ನಿರಂತರವಾಗಿ ನಡೀತಾ ಇದೆ ಅಂತ ಹೇಳೋದಕ್ಕೆ ಸಾಕ್ಷೀಭೂತವಾಗಿದೆ. ಇವತ್ತು ಪೊಲೀಸ್ ಇಲಾಖೆಯನ್ನ ಮಾನ್ಯ ಜಿಲ್ಲಾ ಪೊಲೀಸ್ ಅಧಿಕಾರಿಗಳನ್ನ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಚುನಾವಣೆಯ ಕಟ್ಟುನಿಟ್ಟಿನ ಗಸ್ತುಗಳು, ಚುನಾವಣೆಯ ಸಂದರ್ಭ ಇವತ್ತು ಎಲ್ಲ ಕಡೆಗಳಲ್ಲಿ ಗೇಟ್ಗಳು ಇರ್ತಕ್ಕಂಥ ಸಂದರ್ಭ, ಇವತ್ತು ಈ ರೀತಿಯ ಅಕ್ರಮ ಗೋಸಾಗಾಟ ನಡೀತಾ ಇರ್ತಕ್ಕಂಥದ್ದು ನಮಗೆಲ್ಲರಿಗೂ ಇಲಾಖೆಯ ಮೇಲೆ ಸಂಶಯ ಪಡುವಂತೆ ಘಟನೆಗಳು ನಡೀತಾ ಇದೆ. ಇಡೀ ಜಿಲ್ಲೆಯಲ್ಲಿ ಇವತ್ತು ಚುನಾವಣೆಯ ಸಂದರ್ಭ ಅಲ್ಲಲ್ಲಿ ಗೇಟ್ಗಳನ್ನು ಹಾಕಿ, ಪೊಲೀಸ್ ಗೇಟ್ಗಳನ್ನು, ಬ್ಯಾರಿಕೇಡ್ಗಳನ್ನು ಹಾಕಿ ಇವತ್ತು ಎಲ್ಲ ವಾಹನಗಳನ್ನು ಪರೀಕ್ಷೆ ಮಾಡುವಂಥದ್ದು, ಪರಿವೀಕ್ಷಣೆ ಮಾಡುವಂಥ ಕೆಲಸಗಳು ನಡೀತಾ ಇದ್ರು ಸಹ ಅಕ್ರಮವಾಗಿರ್ತಕ್ಕಂಥ ನಕಲಿ ನಂಬರ್ ಪ್ಲೇಟ್ಗಳನ್ನ ಬಳಸಿ ಸ್ವಿಫ್ಟ್ ಕಾರ್ನಲ್ಲಿ, ಸಣ್ಣ ಒಂದು ಸ್ವಿಫ್ಟ್, ಮಾರುತಿ ಸ್ವಿಫ್ಟ್ ಕಾರ್ನಲ್ಲಿ 4 ಜಾನುವಾರುಗಳನ್ನ ಅತ್ಯಂತ ಹಿಂಸಾತ್ಮಕವಾಗಿ ಸಾಗಿಸ್ತಾ ಇರ್ತಕ್ಕಂಥದ್ದು ಎಲ್ಲ ನಮಗೆ ಸಂಶಯ ಕಡೆ ಮಾಡಿದೆ. ಇವತ್ತು ಬಜರಂಗದಳ ಮತ್ತು ವಿಶ್ವ ಹಿಂದೂ ಪರಿಷತ್ನ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಗೋವಿನ ರಕ್ಷಣೆಗೋಸ್ಕರ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭ, ಈ ರಂಜಾನ್ನ, ವಿಶೇಷವಾಗಿ ರಂಜಾನ್ನ ಉಪವಾಸದ ಸಂದರ್ಭ ಗೋಹತ್ಯೆಯನ್ನ ಮಾಡಲೇಬಾರ್ದು ಅಂತ ಹೇಳುವಂತ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಮತ್ತು ಗೋಹತ್ಯೆ ಈ ರೀತಿ ಅಕ್ರಮವಾಗಿ ಗೋಸಾಗಾಟ, ಅಕ್ರಮವಾಗಿರ್ತಕ್ಕಂಥ ಗೋಹತ್ಯೆಗಳು ನಡೆದರೆ ಮುಂದಿನ ದಿನಗಳಲ್ಲಿ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಮತ್ತು ಸರಿಯಾಗಿರ್ತಕ್ಕಂಥ ಹೋರಾಟಗಳು ನಮ್ಮ ಕಡೆಯಿಂದ ನಡೀತದೆ. ಇವತ್ತು ಇಲಾಖೆಗಳಿಗೆ, ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ. ಇವತ್ತು ಪೊಲೀಸ್ IG ಅವರಿಗೂ ನಾವು ಮನವಿ ಮಾಡುವವರಿದ್ದೇವೆ. ಎಲ್ಲ ರಾಜ್ಯದ ಎಲ್ಲ ಕಡೆಗಳಲ್ಲೂ ಈ ರೀತಿಯ ಉಪವಾಸದ ಸಂದರ್ಭ, ಈ ಹಬ್ಬದ ಸಂದರ್ಭ ನಿರಂತರವಾಗಿ ಗೋಹತ್ಯೆ, ಗೋಸಾಗಾಟಗಳು ನಡೆದರೆ ನಾವು ಕಾನೂನನ್ನು ಕೈಗೆತ್ತಿಕೊಳ್ಳಬೇಕಾಗಿರ್ತಕ್ಕಂಥ ಅನಿವಾರ್ಯ ಸಂದರ್ಭ ಬರಬಹುದು. ಮತ್ತು ಪುತ್ತೂರಿನ ಘಟನೆಯ ವಿಚಾರದಲ್ಲಿ ಪೊಲೀಸ್ ಇಲಾಖೆಗೆ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಇವತ್ತು ಯಾರು ಆ ಕಳ್ಳ ಸಾಗಾಟದಲ್ಲಿ ಇದ್ದಾರೆ ಅಂತ ಹೇಳುವಂತ ಸಂಪೂರ್ಣವಾಗಿ ಆಗಿರ್ತಕ್ಕಂಥ ಮಾಹಿತಿ ಪೊಲೀಸ್ ಇಲಾಖೆಗಿದೆ. ಅವರ ಮೊಬೈಲ್ ಸೀಸ್ ಆಗಿದೆ, ಅವರ ವಿಳಾಸ ಸಿಕ್ಕಿದೆ. ತಕ್ಷಣ ಅವರನ್ನ ಬಂಧನ ಮಾಡುವಂತ ಕೆಲಸ ಮಾಡದೆ ಹೋದ್ರೆ, ಅವರನ್ನ ಬಂಧನ ಮಾಡುವಲ್ಲಿ ಮೀನಮೇಷ ಎಣಿಸುವಂತ ಕೆಲಸಗಳನ್ನ ಏನಾದ್ರೂ ಮಾಡಿದರೆ ಇಡೀ ಹಿಂದೂ ಸಮಾಜ ಸರಿಯಾಗಿರ್ತಕ್ಕಂಥ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕಾದೀತು ಅಂತ ಹೇಳುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮತ್ತು ಇದಕ್ಕೆ ಕಾನೂನಾತ್ಮಕವಾಗಿ ಏನೆಲ್ಲ ಇವತ್ತು ಏನು ಕೇಸ್ ದಾಖಲು ಮಾಡಿದ್ದೀರಾ ಅದರ ಮುಖಾಂತರ ಆ ವಾಹನವನ್ನು ಸೀಸ್ ಮಾಡುವಂಥದ್ದು ಮತ್ತು ಮುಂದೆ ಈ ರೀತಿಯ ಘಟನೆಗಳು ನಡೆಯದೇ ಇರತಕ್ಕಂಥ ರೀತಿಯಲ್ಲಿ ಕಾನೂನಿನ ಕ್ರಮವನ್ನು ಕೈಗೊಳ್ಳುವಂತ ಕೆಲಸವನ್ನ ತಕ್ಷಣ ಪೊಲೀಸ್ ಇಲಾಖೆ ಮಾಡಬೇಕು ಅಂತ ಹೇಳುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಜೈ ಶ್ರೀರಾಮ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.